ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ಯಾರಿಲ್ಲವಯ್ಯ ಕೂಡಲ ಸಂಗಮ ದೇವ. ಉಸಿರಿನ ಪರಿಮಳವಿರಲು ಕುಸುಮದ ಹಂಗೆ ಕೈಯ, ಶಮೆ ದಮೆ ಶಾಂತಿ ಇರಲು ಸಮಾಧಿಯ ಹಂಗೆ ಕೈಯ, ಲೋಕವೇ ತಾರ್ಮಾಳ ಬಳಿಕ ಏಕಾಂತದ ಹಂಗೆ ಕೈಯ. ಚನ್ನಮಲ್ಲಿಕಾರ್ಜುನ ಹೇಡಿಂಗೆ ಹಿರಿತನವು, ಮೂಡಂಗೆ ಗುರುತನವು, ನಾಡ ನೀಚಂಗೆ ದೊರೆತನವು, ದೊರೆತಿಹರೆ ನಾಡೆಲ್ಲ ಕೆಡಕು ನೋಡ ಸರ್ವಜ್ಞ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ? ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ. ಎರಮನೆಯ ದುಃಖಕ್ಕೆ ಮೆಚ್ಚ ಕೂಡಲ ಸಂಗಮ ದೇವ. ಬೆಚ್ಚನೆಯ ಮನೆಯಾಗ ವೆಚ್ಚಕ್ಕೆ ಹೊನ್ನಾಗಿ ಇಚ್ಛೆ ನಡೆತು ಸತಿರಲು ಸ್ವರ್ಗಕ್ಕೆ ಇಚ್ಚು ಅಚ್ಚಂದ ಸರ್ವಜ್ಞ. ನೀರಿಗೆ ನೈದಲೇ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಶೃಂಗಾರ, ನಾಡಿಗೆ ಗುಣವೇ ಶೃಂಗಾರ, ಆಕಾಶಕ್ಕೆ ಚನ್ನಮನೇ ಶೃಂಗಾರ. ನಮ್ಮ ಕೂಡಲ ಸಂಗಮ ಶರಣರಿಗೆ ನೊಸಲ ವಿಭೂತಿಯೇ ಶೃಂಗಾರ. ಉಳ್ಳವರು ಶಿವಾಲಯ ಮಾಡಿಹರು, ನಾ ಏನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಎಣಸಿರವೇ ಹೊನ್ನ ಕಳಸವಯ್ಯ ಕೂಡಲ ಸಂಗಮ ದೇವ. ಕಲಬೇಡ ಕೊಲಬೇಡ, ವಿಷಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ವೇದವನ್ನು ಓದಿದವರು ದೊಡ್ಡವರಾಗೋದಿಲ್ಲ, ಜನರ ವೇದನೆಯನ್ನು ಅರಿತವರು ದೊಡ್ಡವರಾಗುತ್ತಾರೆ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಕೊಡುವ ನೀಡುವ ನಿಜ ಗುಣವುಳ್ಳದೆ ಕೂಡಿಕೊಂಬ ಕೂಡಲ ಸಂಗಮ ದೇವ. ದಯವಿಲ್ಲದ ಧರ್ಮ ಯಾವುದಯ್ಯ? ದಯವೇ ಬೇಕು ಸಕಲ ಜೀವಿಗೆ, ದಯವೇ ಧರ್ಮದ ಮೂಲವಯ್ಯ ಕೂಡಲ ಸಂಗಮ ದೇವ. ಅಂಗೈಯಲ್ಲಿ ಅದೃಷ್ಟ ರೇಖೆಯನ್ನು ಹುಡುಕುವ ಬದಲು ಬದುಕುವ ದಾರಿಯನ್ನು ಹುಡುಕಿದರೆ ಬದುಕು ಬದಲಾಗೋದು. ಬಚ್ಚಿಟ್ಟಿದ್ದು ಪರರಿಗೆ ಕೊಟ್ಟಿದ್ದು ಕೆಟ್ಟಿತನ ಬೇಡ, ಮುಂದೆ ಕಟ್ಟಿಹುದು ಬುತ್ತಿ ಸರ್ವಜ್ಞ. ಬೆಚ್ಚನೆಯ ಮನೆಯಾಗ ವೆಚ್ಚಕ್ಕೆ ಹೊನ್ನಾಗಿ ಇಚ್ಛೆ ನಡೆತು ಸತಿರಲು ಸ್ವರ್ಗಕ್ಕೆ ಇಚ್ಚು ಅಚ್ಚಂದ ಕೂಡಲ ಸಂಗಮ ದೇವ. ಅಲ್ಲದವರ ಸಂಗ ಮಾಡಿ ಅಡವಿಯ ಪಾಲಾಗೋದಕ್ಕಿಂತ ಬಲ್ಲದವರ ಸಂಗ ಮಾಡಿ ಬೆಲ್ಲದಂತಿರು ಸರ್ವಜ್ಞ. ಉಳ್ಳವರು ಶಿವಾಲಯ ಮಾಡಿಹರು, ನಾ ಏನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಎಣಸಿರವೇ ಹೊನ್ನ ಕಳಸವಯ್ಯ ಕೂಡಲ ಸಂಗಮ ದೇವ. ಮಡಿಕೆ ಮಾಡುವಡೆ ಮಣ್ಣೇ ಮೊದಲು, ತಡಿಗೆ ಮಾಡುವಡೆ ಹೊನ್ನೇ ಮೊದಲು, ಶಿವಪಥವನ್ನರಿವಡೆ ಗುರುಪಾದವೇ ಮೊದಲು ಕೂಡಲ ಸಂಗಮ ದೇವ. ದೇವನರಿವಡೆ ಶರಣರ ಸಂಘವೇ ಮೊದಲು. ಹೇಡಿಂಗೆ ಹಿರಿತನವು, ಮೂಡಂಗೆ ಗುರುತನವು, ನಾಡ ನೀಚಂಗೆ ದೊರೆತನವು, ದೊರೆತಿಹರೆ ನಾಡೆಲ್ಲ ಕಡಕು ನೋಡ ಸರ್ವಜ್ಞ. ಉಸಿರಿನ ಪರಿಮಳವಿರಲು ಕುಸುಮದ ಹಂಗೆ ಕಯ್ಯ, ಶಮೆ ದಮೆ ಶಾಂತಿ ಇರಲು ಸಮಾಧಿಯ ಹಂಗೆ ಕಯ್ಯ, ಲೋಕವೇ ತಾನಾದ ಬಳಿಕ ಏಕಾಂತದ ಹಂಗೆ ಕಯ್ಯ ಚನ್ನಮಲ್ಲಿಕಾರ್ಜುನ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು. ನುಡಿ ಒಳಗಾಗಿ ನಡೆಯದಿದ್ದರೆ ಎತ್ತ ಮೆಚ್ಚನು ನಮ್ಮ ಕೂಡಲ ಸಂಗಮ ದೇವ.
ಕಳಬೇಡ, ಕಳಬೇಡ.
ಕಲಬೇಡ, ಕಲಬೇಡ, ಹುಸಿಯನ್ನು ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ.
ಸಜ್ಜನರ.
ಸಜ್ಜನರ ಸಂಗ ಮಾಡಿ, ದುರ್ಜನರ ಸಂಗ ಬೇಡವಯ್ಯ. ಅಂತರಂಗ ಶುದ್ಧಿ ಇಲ್ಲದವರ ಸ್ನೇಹ ಕಾಳಕೂಟ ವಿಷವಿದ್ದಂತೆ.
ಅಂಗೈಯಲ್ಲಿ.
ಮನೆ ಒಳಗಿನ ಕಿಚ್ಚು ಮನೆಯ ಸುಡುವುದೇ ಹೊರತು ಎರಮನೆಯನ್ನಲ್ಲ. ಹಾಗೆ ನಮ್ಮೊಳಗಿನ ಕೋಪ ನಮ್ಮನ್ನೇ ನಾಶ ಮಾಡಿ ಹೊರತು ಬೇರೆಯವರನ್ನಲ್ಲ.
ಸಜ್ಜನರ.
ಸಜ್ಜನರ ಸಂಗ ಮಾಡಿ, ದುರ್ಜನರ ಸಂಗ ಬೇಡವಯ್ಯ. ಅಂತರಂಗ ಶುದ್ಧ ಇಲ್ಲದವರ ಸ್ನೇಹ ಕಾಳಕೂಟ ವಿಷವಿದ್ದಂತೆ.
ಕೈಲಾಸ.
ಕೈಲಾಸ ದೊಡ್ಡದಲ್ಲ, ಕಾಯಕ ದೊಡ್ಡದು. ಧರ್ಮ ದೊಡ್ಡದಲ್ಲ, ದಯೆ ದೊಡ್ಡದು.
ಅರಿವು.
ಅರಿವು ದೊಡ್ಡದಲ್ಲ, ಆಚಾರ ದೊಡ್ಡದು. ಆಸ್ತಿ ದೊಡ್ಡದಲ್ಲ, ಆರೋಗ್ಯ ದೊಡ್ಡದು.
ಅಂಗೈಯಲ್ಲಿ.
ಅಂಗೈಯಲ್ಲಿ ಅದೃಷ್ಟ ರೇಖೆಯನ್ನು ಹುಡುಕುವ ಬದಲು ಬದುಕುವ ದಾರಿಯನ್ನು ಹುಡುಕಿದರೆ ಬದುಕು ಬದಲಾಗುವುದು.
ಮಾಡಿ ಮಾಡಿ.
ಮಾಡಿ ಮಾಡಿ ಕೆಟ್ಟರು ಹಣವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಕೊಡುವ ನೀಡುವ ನಿಜಗುಣವುಳ್ಳಡೆ ಕೂಡಿಕೊಂಬ ಕೂಡಲ ಸಂಗಮ ದೇವ.
ಲೋಕದ.
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು.
ಲೋಕದ ಡೊಂಕ.
ಲೋಕದ ಡೊಂಕ ನೀವೇಕೆ ತಿದ್ದುವಿರಿ? ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ. ಎರವನೆಯ ದುಃಖಕ್ಕೆ ಮೆಚ್ಚ ಕೂಡಲ ಸಂಗಮ ದೇವ.
ದಯವಿಲ್ಲದ.
ದಯವಿಲ್ಲದ ಧರ್ಮ ಯಾವುದಯ್ಯ? ದಯವೇ ಬೇಕು ಸಕಲ ಜೀವಿಗೆ, ದಯವೇ ಧರ್ಮದ ಮೂಲವಯ್ಯ.
ಅಲ್ಲದವರ.
ಅಲ್ಲದವರ ಸಂಗ ಮಾಡಿ ಅಡವಿಯ ಪಾಲಾಗುವುದಕ್ಕಿಂತ ಬಲ್ಲದವರ ಸಂಗ ಮಾಡಿ ಬೆಲ್ಲದಂತಿರು ಸರ್ವಜ್ಞ.
ಆಯ್ತಾ?